Hi all, welcome back to ArchanaRohith vlog.
Welcome back to ArchanaRohith mini vlog.
ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು
ಇನ್ನು ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ಅಪ್ಲೋಡ್ ಆಗುತ್ತೆ. ಇವತ್ತು ಮಾರ್ನಿಂಗಿಂದ ನಾನು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಇವಾಗ ಫಸ್ಟು ನಾನು ಪೂಜೆಯಿಂದನೇ ಸ್ಟಾರ್ಟ್ ಮಾಡಬೇಕು, ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಮನೇಲಿ ಫಸ್ಟ್ ಅವ್ರಿಗೆ ಪೂಜೆ ಆಗಿಬಿಡ್ಬೇಕು. ಹಾಗಾಗಿ ಇವಾಗ ಪೂಜೆನ ಮಾಡಿಕೊಂಡು ಆಮೇಲೆ ಮಕ್ಕಳಿಗೆ ಏನು ಟಿಫನ್ ಮಾಡ್ತೀನಿ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೇನು ತೊಗೊತೀನಿ ಅನ್ನೋದನ್ನೆಲ್ಲ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ಬ್ರೇಕ್ಫಾಸ್ಟ್ಗೆ ಬೀಟ್ರೂಟ್ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಬೀಟ್ರೂಟ್ ಚಪಾತಿ ಮಾಡೋಕ್ಕೆ
ಒಂದು ಫುಲ್ ಬೀಟ್ರೂಟ್ನ ತೊಗೊಂಡಿದ್ದೀನಿ ಮತ್ತು ಒಂದು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಫಸ್ಟ್ ನಾವು ಈ ಬೀಟ್ರೂಟ್ನ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಆಪ್ಷನಲ್. ನಾನು ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊತೀನಿ. ಒಂದು ಇಷ್ಟು ಜೀರಿಗೆ ಇದ್ದರೆ ಸಾಕು. ಇಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಇದರಲ್ಲಿ ನೀರಿನಂಶ ಇರುತ್ತೆ, ಸ್ವಲ್ಪ ಲೈಟಾಗಿ ನಾವು ನೀರು ಹಾಕೋಬೇಕಿಲ್ಲ. ಜಾಸ್ತಿ ನೀರು ಹಾಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ, ಅದರಲ್ಲಿ ಜಾಸ್ತಿ ನೀರು ನೀರು ಥರ ಆಗುತ್ತೆ. ಇಷ್ಟು ನೀರು ಹಾಕೊಂಡ್ರೆ ಸಾಕು. ಇದನ್ನು ಫಸ್ಟ್ ಪೇಸ್ಟ್ ಮಾಡ್ಕೊಬಿಡೋಣ. ನೋಡಿ, ಇವಾಗ ಫುಲ್ ಪೇಸ್ಟ್ ಆಗಿದೆ. ಹಾ, ಘಮ ಘಮ ಅಂತ ಇದೆ ನೋಡಿ. ಈ ಥರ ಫುಲ್ ಪೇಸ್ಟ್ ಆಗಿರಬೇಕು. ಅದು ಬೀಟ್ರೂಟು ಸ್ವಲ್ಪನೂ ಎಲ್ಲೂ ಉಳ್ದಿರಬಾರ್ದು, ಎಲ್ಲವೂ ಕೂಡ ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ನಾವು ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಿಮಗೆ ಎಷ್ಟು ಬೇಕಾಗಿ ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ನೀವು ಅದಕ್ಕೆ ಕಲಿಸ್ಕೊಳ್ಳಿ. ನಾನಿಲ್ಲೊಂದು 4 ಜನಕ್ಕೆ ಆಗೋವಷ್ಟು ಕಲಿಸ್ತಾ ಇದ್ದೀನಿ ನೋಡಿ. ಇಷ್ಟು ಸಾಕು. ಇವಾಗ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕೊಳ್ಳೋಣ. ಇದು ಜಾಸ್ತಿ ಆಗ್ಬೋದು ಅಂತ ಅನಿಸುತ್ತೆ. ಅಕಸ್ಮಾತ್ ಇದೇನಾದರೂ ಉಳಿದ್ರೂ ಕೂಡ ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಯಾವ ಥರ ಅಂದರೆ ನೀವು ಫೇಸ್ಗೆ ಫೇಸ್ ಪ್ಯಾಕ್ ಆಗೇನೂ ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನಾನು ಸಾಲ್ಟನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೋಬೇಕು. ಇದನ್ನು ನಮಗೆ ಹದ ಬರೋ ತನಕ ನೀಟಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ನೀರೇನು ಆ್ಯಡ್ ಮಾಡ್ಕೊಬೇಡಿ ನೀವು, ಯಾಕಂದರೆ ಅದರಲ್ಲೇ ಆಲ್ರೆಡಿ ನೀರಿರೋದ್ರಿಂದ ನಾವು ಮತ್ತೆ ನೀರನ್ನ ಹಾಕ್ಕೊಂಡ್ರೆ ಅದು ತುಂಬ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀಟಾಗಿ ಕಲಿಸ್ಕೊಳ್ಳೋಣ ಫಸ್ಟ್ ಇದನ್ನು.
ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನಿಸ್ತಿದೆ. ಆವಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮತ್ತೆ ಇನ್ನೊಂದು ಸ್ವಲ್ಪ ಪೇಸ್ಟ್ ಉಳಿದಿದೆಯಲ್ಲ, ಆ ಪೇಸ್ಟ್ನ ನಾನು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಡ್ ಮಾಡಿಕೊಂಡು ಇದಕ್ಕೆ ನೀರು ಹಾಕೋ ಅವಶ್ಯಕತೆನೇ ಇರಲ್ಲ, ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಕಲರ್ ಕೂಡ ರೆಡ್ ಡಿಶ್ ಆಗಿ ಬಂದಿದೆ. ಮಕ್ಕಳಿಗೆ ಈ ಥರ ಕೊಡೋದ್ರಿಂದ ಅವ್ರು ಈ ತರಕಾರಿ ತಿನ್ನಲ್ವಲ್ಲ, ಹಾಗಾಗಿ ಅವ್ರು ಈ ಥರ ಚಪಾತಿ ಮಾಡಿಕೊಟ್ರೆ ಸುಮ್ಮನೆ ತಿಂತಾರೆ. ನಮ್ಮನೆ ಮಕ್ಕಳಂತೂ ಇದ್ರ ಜೊತೆಗೆ ತುಪ್ಪ ಕೊಟ್ಟರೆ ಚೆನ್ನಾಗಿದೆ ಅಂತ ತಿಂತಾರೆ. ಅವ್ರು ಚಪಾತಿ ತಿನ್ನಲಿಲ್ಲ ಅಂದ್ರೆ ನೀವೇನು ಮಾಡ್ಬೋದು ಅಂದರೆ ಪೂರಿ ಕೂಡ ಮಾಡ್ಕೊಡ್ಬೋದು. ಪೂರಿನೂ ಕೂಡ ಸಖತ್ತಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂತು. ಈ ಥರ ನೀಟಾಗಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ಆಗೋವಷ್ಟು ಆಯಿಲ್ನ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಅದನ್ನ ನೀಟಾಗಿ ಮ್ಯಾರಿನೇಟ್ ಆಗೋಕೆ ಬಿಟ್ಬಿಡೋಣ. ಪ್ಲೇಟ್ ಏನಾದರೂ ಕ್ಲೋಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ನೀಟಾಗಿ ಬಿಟ್ಬಿಡಿ. ಹಾಫ್ ಆನ್ ಅವರ್ ಆಯಿತು. ಇವಾಗ ಚೆನ್ನಾಗಿ ಹಿಟ್ಟು ನೆಂದಿರುತ್ತೆ. ಓಕೆ, ನಾನು ಚಪಾತಿ ಮಾಡೋಣ ಅಂತ ಚಪಾತಿ ರೆಡಿ ಮಾಡ್ಕೊತಿದ್ದೆ. ಆದರೆ ಮಕ್ಕಳು ನಮಗೆ ಚಪಾತಿ ಬೇಡ, ನಮಗೆ ಪೂರಿ ಮಾಡಿಕೊಡಿ ಅಂತ ಹೇಳಿದರು. ಓಕೆ, ನಮ್ಮ ಹಸ್ಬೆಂಡ್ಗೆ ಚಪಾತಿ ಕೊಟ್ಬಿಟ್ಟು ಅವ್ರಿಗೆ ಪೂರಿ ಮಾಡ್ಕೊಡೋಣ ಅಂತ ನಾನಿಲ್ಲಿ ಒಂದೇ ಒಂದು ಚಪಾತಿನ ಅವ್ರಿಗೆ ಮಾಡಿಕೊಟ್ಟೆ. ಅವರು ಮಾರ್ನಿಂಗ್ ಜಾಸ್ತಿ ಟಿಫನ್ನ ಮಾಡಲ್ಲ, ಈ ಥರ ಟಿಫನ್ಸ್ ಆದರೆ ಅವರು ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಮೊಳಕೆ ಕಾಳನ್ನ ತಗೊಂಡಿದ್ದೀನಿ. ಮೊಳಕೆ ಕಾಳಿಗೆ ಸ್ಪೌಟ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಇದಕ್ಕೆ ನಾನು 1 ಕಪ್ ಆಗುವಷ್ಟು ಪೊಮೊಗ್ರೇಟ್ನ ಆ್ಯಡ್ ಮಾಡ್ಕೊತಿದ್ದೀನಿ, ಮತ್ತು 1 ಕಪ್ ಆಗುವಷ್ಟು ಸೌತೆಕಾಯಿನ ಆ್ಯಡ್ ಮಾಡ್ಕೊತಿದ್ದೀನಿ, ಮತ್ತು ಸ್ವಲ್ಪ ಲೆಮನ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಪೆಪ್ಪರು ಮತ್ತು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊತಿದ್ದೀನಿ.
ಅಮ್ಮ, ನೀರು ಸೂಪರ್. ಸೂಪರ್ ಅಲ್ಲ, ಟೇಸ್ಟಿ.
ಸೂಪರ್ ಟೇಸ್ಟಿ. ಬೀಟ್ರೂಟ್ ಚಪಾತಿ ಮತ್ತು ಬೀಟ್ರೂಟ್ ಪೂರಿ ಅಂದರೆ ನಿಂಗೆ ಇಷ್ಟನಾ?
Yes, I am very tasty.
ನಿನ್ನ ಫೇವ್ರೆಟ್ ಟೇಸ್ಟಿ. ಓಕೆ ಕಂದ, ತಿನ್ನು. ಎಲ್ಲಿಗೆ ಬರಲಮ್ಮ ನಾನು?
ನೀವೇ ಹೇಳಿದ್ರಲ್ಲ, ಹಾಲು ತಗೊಂಡು, ಹಾಲು ಮತ್ತೆ ಎರಡು ಬಿಸ್ಕೆಟ್ ತಗೊಂಡು ಬರುತ್ತಾ.
ಕಾಸು ಇಸ್ಕೊಂಡಿದ್ಯಾ?
ಕಾಸು ಇಸ್ಕೊಂತೀನಿ ಈಗ, ತಡೀರಿ.
ಇನ್ನು ಟಿಫನ್ ಎಲ್ಲ ಆದಮೇಲೆ ನನ್ನ ತಮ್ಮನ ಮದುವೆಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಎಲ್ಲ ತೊಗೊಂಡಿದ್ವಿ. ನೈಟ್ ರಿಸೆಪ್ಷನ್ಗೆ ಸ್ವಲ್ಪ ನಾನು ಲೆಹಂಗ ತಗೊಂಡಿದ್ದೆ, ಅದಕ್ಕೆ ಸೂಟಬಲ್ ಆಗೋ ಥರ ಒಂದು ನನಗೆ ಸ್ಲೀವ್ ಬೇಕಿತ್ತು. ಹಾಗಾಗಿ ಓಕೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಬಂದ್ಬಿಡೋಣ, ಸ್ಲೀವ್ ತೊಗೊಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನನ್ನ ಲೆಹಂಗಾಗೆ ಸೂಟ್ ಆಗೋವಂಥ ಸ್ಲೀವ್ನ ನಾನು ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೆ. ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ನಾನು ಚಿಕನ್ ಕೂಡ ತೊಗೊಂಡು ಬಂದುಬಿಟ್ಟೆ ಮನೆಗೆ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ಚಿಕನ್ ಬೇಕು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಂದೇ ಮಸಾಲೆನ ಯೂಸ್ ಮಾಡಿಕೊಂಡು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನಾನೇ ಹೋಗಿ ನಮ್ಮನೇಲಿ ಏನಂತ ಹೇಳಿದ್ರೆ ಚಿಕನ್ ಮಟನ್ ಏನೇ ಥರದಿದ್ರು ನಾನೇ ಹೋಗಿ ತೊಗೊಂಬರೋದು, ಹಸ್ಬೆಂಡ್ ತರಲ್ಲ. ಹಾಗೆ ನಾನು ಹೋಗಿ 1 kg ಚಿಕನ್ನ ತೊಗೊಂಡು ಬಂದು ಅದಕ್ಕೆ ಮಸಾಲೆ ಎಲ್ಲ ಫಸ್ಟೇ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಒಂದೆರಡು ಟೊಮೊಟೊನ ತೊಗೊಂಡು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಎಲ್ಲ ತೊಗೊಂಡಿದ್ದೀನಿ.
ಬಿರಿಯಾನಿಗೂ ಮತ್ತು ಚಿಕನ್ ಫ್ರೈಗೂ ಮಸಾಲೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಒಂದು ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ಇದನ್ನು ಫಸ್ಟು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನೊಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊತಿದ್ದೀನಿ.
ಆ ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ, ಯಾವುದೇ ರೀತಿ ಬೇರೆ ಸನ್ಫ್ಲವರ್ ಆಯಿಲ್ನೆಲ್ಲ ಯೂಸ್ ಮಾಡಲ್ಲ ಕುಕ್ಕಿಂಗ್ ಮಾಡಬೇಕಾದ್ರೆ, ಯಾಕಂದರೆ ಅದು ಹೆಲ್ತ್ಗೂ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊತೀನಿ.
ಅದಾದಮೇಲೆ ಅದಕ್ಕೆ ಸ್ವಲ್ಪ ಏನು ತಗೊಂಡಿದ್ದೆ ಹಸಿರು ಮೆಣಸಿನ್ಕಾಯಿ, ಅದು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ಹಾಕ್ಕೊತಾ ಇದ್ದೀನಿ.
ಫಸ್ಟ್ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ.
ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ಕೊತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ಮಸಾಲೆ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಏನು ಒಂದು ಈರುಳ್ಳಿ, ಎರಡು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ದೊಡ್ಡ ದೊಡ್ಡ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ.
ನಾನು ಇಲ್ಲಿ ಎಷ್ಟು ಚಿಕನ್ ಇದೆ ಅಷ್ಟಕ್ಕೆ ಮಾತ್ರ ನಾನಿಲ್ಲಿ ಅಳತೆ ತಗೊಂಡು ಹಾಕ್ಕೊತಾ ಇದ್ದೀನಿ.
ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಇವಾಗ ಇಷ್ಟನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ನಾನಿವಾಗ ಇದಕ್ಕೆ ಏನು ಟೊಮೊಟೊ ಕೊಯ್ದಿಟ್ಕೊಂಡಿದ್ದೀನಿ, ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಸಾಕು ಈರುಳ್ಳಿ, ನಾವು ಟೊಮೊಟೊನ ಆ್ಯಡ್ ಮಾಡ್ಕೊಬೋದು. ಇದಾದಮೇಲೆ ಹಾಗೆ 1 ಕಪ್ ಆಗುವಷ್ಟು ನಾನು ತೆಂಗಿನಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆ ಒಂದು 2 ಸ್ಪೂನಷ್ಟು ಕಡಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಹಾಫ್ ಟೀ ಸ್ಪೂನಷ್ಟು ಗಸಗಸೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಪೂರ್ತಿ ಇವಾಗ ನೀಟಾಗಿ ನಾವು ರೋಸ್ಟ್ ಮಾಡ್ಕೊಬೇಕು.
ರಂಗು ಕೂಡ ರೋಸ್ಟ್ ಆಗಿದೆ. ನಾ ಇದಕ್ಕೆ ಈಗ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಚಿಕನ್ ಎಷ್ಟಿದೆ ಅದನ್ನ ನೋಡಿ ಅದರ ಅಳತೆಗೆ ನೀವು ಪುದೀನ ಮತ್ತು ಕೊತ್ತಂಬರಿನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಬಿರಿಯಾನಿ ಮತ್ತು ಚಿಕನ್ ಫ್ರೈಗೆ 1 kg ಕೋಳಿನ ತಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ನಾನಲ್ಲಿ ಮಸಾಲೆನ ರೆಡಿ ಮಾಡ್ಕೊತಿದ್ದೀನಿ. ಇದನ್ನೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಹಾಗೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ಆರಕ್ಕೆ ಬಿಟ್ಬಿಡೋಣ. ನೋಡಿ, ನಾನೇ ಇಲ್ಲಿ 1 kg ಆಗುವಷ್ಟು ಚಿಕನ್ನ ತಗೊಂಡಿದ್ದೀನಿ.
ಹಸಿ ವಾಸನೆ ಹೋಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಚಿಕನ್ನು ಮತ್ತು ಸ್ವಲ್ಪ ಅರಿಶಿನ ಉಪ್ಪನ್ನ ಹಾಕಿ ಬಾಡಿಸ್ಕೊತಿದ್ದೀನಿ. ಆದರೆ ಹಸಿ ವಾಸನೆ ಹೋಗೋ ಅಷ್ಟರಲ್ಲಿ ಇಲ್ಲಿ ನಾವೇನು ಆವಾಗಲೇ ಮಸಾಲೆ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ ಅಂತ ಅದು ಆರಿತ್ತು. ಹಾಗಾಗಿ ಅದನ್ನು ಪೇಸ್ಟ್ ಮಾಡ್ಕೊಬಿಡೋಣ ಅಂತ ಇಲ್ಲೆಲ್ಲ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ಪೇಸ್ಟ್ ಆದಮೇಲೆ ನಾನೇನು ಮಾಡ್ತೀನಿ ಅಂದರೆ, ಏನು ಇದಕ್ಕೆ ಬೇರೆ ಮಸಾಲೆ ಇನ್ನೇನು ಹಾಕಲ್ಲ ಬಿರಿಯಾನಿಗೆ. ಆಲ್ರೆಡಿ ನಾವು ಏನು ಚಿಕನ್ ಇಟ್ಟಿದ್ವಿ ಹಸಿ ವಾಸನೆ ಹೋಗಬೇಕು ಅಂತ, ಅದು ಆಲ್ರೆಡಿ ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗಿದೆ. ಇವಾಗ ಇದಕ್ಕೆ ಮಸಾಲೆನ ಆ್ಯಡ್ ಮಾಡಿದ್ರೆ ಸಖತ್ತಾಗಿರುತ್ತೆ ಅಲ್ವಾ. ಹಾಗಾಗಿ ನಾನು ಏನು ಮಸಾಲೆನ ರುಬ್ಕೊಂಡಿದ್ದೀನಿ, ಇದು ಚಿಕನ್ ಫ್ರೈಗೂ ಕೂಡ ರುಬ್ಕೊಂಡಿದ್ದೀನಿ ಮತ್ತು ಬಿರಿಯಾನಿಗೂ ಕೂಡ ರುಬ್ಕೊಂಡಿದ್ದೀನಿ. ಇಲ್ಲಿ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಸಾಲೆನ ಆ್ಯಡ್ ಮಾಡ್ಕೊತೀನಿ. ಇನ್ನು ಮಿಕ್ಕಿದ ಮಸಾಲೆನ ನಾನು ಫ್ರೈಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಜಾಸ್ತಿ ಮಸಾಲೆ ಆದರೆ ಬಿರಿಯಾನಿ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇಲ್ಲಿ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಮಸಾಲೆ ಎಲ್ಲ ಇವಾಗ ಚಿಕನ್ಗೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅದನ್ನೊಂದು 5ರಿಂದ 10 ನಿಮಿಷ ಅದನ್ನು ಕೂಡ ಬೇಯಿಸ್ಕೊಳ್ಳೋಣ. ಅದಾದಮೇಲೆ ಇನ್ನೇನು ಉಳಿದಿತ್ತು ಮಸಾಲೆ, ಆ ಮಸಾಲೆನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಚಿಕನ್ ಗ್ರೇವಿನ ಮಾಡ್ಕೊತಾ ಇದ್ದೀನಿ.
ಬಿರಿಯಾನಿಗೆ ಕಾಂಬಿನೇಷನ್ ಆಗಿ ಸ್ವಲ್ಪ ಚಿಕನ್ ಗ್ರೇವಿ ಇದ್ದರೆ ಚೆನ್ನಾಗಿರುತ್ತಲ್ವಾ, ಹಾಗಾಗಿ ನನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಬಿರಿಯಾನಿ ಜೊತೆಗೆ ಈ ಥರ ಗ್ರೀನ್ ಮಸಾಲ ಮಾಡಿದ್ರೆ ಸಖತ್ತಾಗಿ ತಿಂತಾರೆ ಅವರು. ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಬಿರಿಯಾನಿಗೆ ಯೂಸ್ ಮಾಡ್ಕೊಂಡಿದ್ದೀನಿ ಚಿಕನ್ನು. ಇನ್ನೊಂದು ಸ್ವಲ್ಪ ಉಳ್ದಿದ್ದ ಚಿಕನ್ನ ಫ್ರೈ ಮಾಡೋಣ ಅಂತ ಇಲ್ಲಿ ನಾನು ಏನು ಮಸಾಲೆ ಇತ್ತು ಆ ಮಸಾಲೆನ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನ ಲಿಡ್ನ ಕ್ಲೋಸ್ ಮಾಡಿಬಿಡಬೇಕು. ಅದು ನೀಟಾಗಿ ಅದೇನು ಮಸಾಲೆ ಇದೆ ಆ ಮಸಾಲೆ ಚೆನ್ನಾಗಿ ಅದಕ್ಕೆ ಇಟ್ಕೊಬೇಕಲ್ವಾ, ಹಾಗಾಗಿ ಆ ಮಸಾಲೆ ಚೆನ್ನಾಗಿ ಇಟ್ಕೊಳ್ಳಿ ಅಂತ ನಾನು ನೀಟಾಗಿ ಪೇಸ್ಟ್ ಎಲ್ಲ ಅದಕ್ಕೆ ಚಿಕನ್ ಗಿಡಲಿ ಅಂತ ಇಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದೆ. ಅಷ್ಟರಲ್ಲಿ ಈ ಕಡೆ ನಾವೇನು ಬಿರಿಯಾನಿಗೆ ಮಸಾಲೆ ಹಾಕಿದ್ವಿ, ಆಲ್ರೆಡಿ ಅದು ಮಸಾಲೆ ರೆಡಿಯಾಗಿ ಹೋಗಿತ್ತು. ಚಿಕನ್ಗೆಲ್ಲ ಚೆನ್ನಾಗಿ ಇಟ್ಕೊಂಡಿತ್ತು ಅದು. ಇನ್ನು ಇದಕ್ಕೆ ಸ್ವಲ್ಪ ಅಕ್ಕಿ ಹಾಕಬೇಕಲ್ವ, ನಾನೇನು ಮಾಡಿದೆ ಸ್ವಲ್ಪ ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡಿದೆ. ಅದು ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ ಬೇರೆ ಇನ್ನೇನು ಕೂಡ ಆ್ಯಡ್ ಮಾಡಲಿಲ್ಲ. ಇನ್ನು ಬಿರಿಯಾನಿ ಪೌಡ್ರು ಮಾತ್ರ ಸ್ವಲ್ಪನೇ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಅಕ್ಕಿ ಹಾಕ್ಬಿಡೋಣ. ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೊತೀನಿ ನಾನು ಬಿರಿಯಾನಿಗೆ, ತುಂಬಾ ಟೇಸ್ಟಾಗಿ ಬರುತ್ತೆ ಅಂತ ಸ್ವಲ್ಪ ಮೊಸರು ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡಿಕೊಂಡೆ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಯಾವುದನ್ನು ಬಳಸಲ್ಲ. ನಾನು ಬಿರಿಯಾನಿ ಮಾಡಬೇಕು ಅಂದ್ರೆ ನಾವು ಊರಿಂದ ಅಕ್ಕಿನ ತೊಗೊಂಬರ್ತೀವಿ, ರಾಜಮುಡಿ ಅಕ್ಕಿ. ನಾನು ಈ ಸಲ ನಮ್ಮಮ್ಮ ಮನೆಗೆ ಹೋದಾಗ ಅಲ್ಲಿ ರಾಜಮುಡಿ ಅಕ್ಕಿ ತೊಗೊಂಬಂದಿದ್ದೆ. ಇದನ್ನು ನಾನು ಪಾಲಿಶ್ ಏನು ಕೊಡಿಸಲ್ಲ, ಯಾಕಂದರೆ ಅದರಲ್ಲಿರೋ ಫೈಬರ್ ಎಲ್ಲ ಹೋಗ್ಬಿಡುತ್ತೆ ಪಾಲಿಶ್ ಕೊಡಿಸಿದ್ರೆ. ಅದರಲ್ಲಿರೋ ಫೈಬರ್ ತಿಂದ್ರೇ ಕೂಡ ನಮಗೆ ಹೆಲ್ತ್ಗೆ ಒಳ್ಳೆಯದು, ಮತ್ತು ಅದನ್ನು ತಿನ್ನೋದ್ರಿಂದ ನಮಗೆ ಅದರಲ್ಲಿರೋ ಫೈಬರ್ ನ್ಯೂಟ್ರಿಷನ್ ಎಲ್ಲ ಕೂಡ ಸಿಗುತ್ತೆ. ಹಾಗಾಗಿ ನಾನು ಆ ಅಕ್ಕಿನೇ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಉದುದ್ರಾಗೇ ಬರುತ್ತೆ. ನಾನು 1 ಗ್ಲಾಸ್ ಆಗೋಷ್ಟು ಅಕ್ಕಿನ ಹಾಕ್ಕೊಂಡು ಯೂಸ್ ಮಾಡ್ಕೊಂಡಿದ್ದೆ. ಇಲ್ಲಿ ಅಕ್ಕಿನ ಹಾಕಾದ್ಮೇಲೆ ನನಗೆ ಸ್ವಲ್ಪ ಬಿರಿಯಾನಿಗೆ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಣ್ಣೆ ಇತ್ತು ಅಂತ ನಾನಿಲ್ಲಿ ಬೆಣ್ಣೆ ಕೂಡ ಆ್ಯಡ್ ಮಾಡಿಕೊಂಡೆ. ಇಲ್ಲಿ ನೀರು ಹದ ನೋಡ್ಕೋಬೇಕು, ನಮಗೆ ಎಷ್ಟು ನೀರು ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನೀರು ಹದ ನೋಡಿಕೊಂಡು ಹಾಕಬೇಕು. ಇದು ಸ್ವಲ್ಪ ಗಟ್ಟಿಯಾಗಕ್ಕೆ ಬಂತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ಸ್ವಲ್ಪ ನೀರನ್ನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಅಲ್ಲಿ ನಾನು ಸ್ವಲ್ಪನೂ ನೀರು ಯೂಸ್ ಮಾಡಿಲ್ಲ. ನೋಡಿ, ಅಲ್ಲಿ ನಾನು ಏನು ಮಸಾಲೆ ಹಾಕಿದ್ದೆ ಆ ಮಸಾಲೆ ಮತ್ತು ಚಿಕನ್ ಕೂಡ ನೀರು ಬಿಟ್ಕೊಬಿಡುತ್ತೆ. ಹಾಗೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿಕೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ಲಿಡ್ನ ಕ್ಲೋಸ್ ಮಾಡಿಕೊಂಡೆ. 1ರಿಂದ 2 ವಿಜಿಲ್ ಬರೋ ತನಕ ವೆಯ್ಟ್ ಮಾಡಬೇಕು. ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಅದು ಆಪ್ಷನಲ್, ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಲಿಡ್ನ ಕ್ಲೋಸ್ ಮಾಡಿ ವಿಜಿಲ್ ಹಾಕ್ತೆ. ಅಷ್ಟರಲ್ಲಿ ಇದು ವಿಜಿಲ್ ಬರೋ ಅಷ್ಟರಲ್ಲಿ ಈ ಕಡೆ ಚಿಕನ್ ಫ್ರೈ ಕೂಡ ರೆಡಿ ಆಗುತ್ತೆ ಅಂದ್ಬಿಟ್ಟು ನೋಡಿದೆ. ಅಷ್ಟರಲ್ಲಿ ಚಿಕನ್ ಫ್ರೈ ಕೂಡ ಸಖತ್ತಾಗಿತ್ತು. ನನ್ನ ಮಕ್ಕಳು ಬೇಯ್ತಾ ಬೇಯ್ತಾನೆ ಅವರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂದು ಅರ್ಧ ಚಿಕನ್ನೇ ಖಾಲಿ ಮಾಡಿಬಿಟ್ರು.
ನಿಜವಾಗ್ಲೂ ತುಂಬಾ ಸಖತ್ತಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗೇ ಬಂದಿತ್ತು.
ಇದೆ ಅಲ್ವಾ, ಇದು ಕೂಡ ಆಲ್ರೆಡಿ ಆಗಿದೆ,
ಉಳಿಲೇ ಇಲ್ಲ ಅದು. ಸಂಜೆ ಅಷ್ಟರಲ್ಲಿ ಫುಲ್ ಖಾಲಿ ಮಾಡಿಟ್ಬಿಟ್ರು ಅವರು, ಅವರಿಬ್ಬರೂ ಕೂಡ.
ಚೆನ್ನಾಗಿ ಬಂದಿದೆ. ಸ್ವಲ್ಪ ಗ್ರೇವಿ ಡ್ರೈ ಆಗಬೇಕಷ್ಟೆ.
ಅಷ್ಟರಲ್ಲಿ ಇಲ್ಲಿ ಚಿಕನ್ ಆಗ ಅಷ್ಟರಲ್ಲಿ ಈ ಕಡೆ ಆಲ್ರೆಡಿ ಬಿರಿಯಾನಿ ವಿಷಲ್ ಕೂಡ ಬಂದಿತ್ತು.
ಗ್ರೇವಿ ಡ್ರೈ ಆಗಬೇಕು ಅಂತಂದರೆ ನಾವು ಅದ್ರ ಮೇಲೆ ಏನು ಬೇಕಾದ್ರೂ ಕ್ಲೋಸ್ ಮಾಡಬಾರ್ದು. ಅದು ಹಾಗೆ ಬಿಟ್ಟು ಸ್ಲೋ ಮಾಡಿದ್ರೆ ಅದೇ ಡ್ರೈ ಆಗೋಗ್ಬಿಡುತ್ತೆ.
ಓಕೆ, ಇವಾಗ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಬನ್ನಿ ನೋಡೋಣ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು.
ನೋಡಿ, ಬಿರಿಯಾನಿ ಕೂಡ ರೆಡಿ ಆಗಿದೆ. ಇದು ಕೂಡ ರೆಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ ಅಂತ ನಾನು ಅನ್ಕೊತೀನಿ.
ಬನ್ನಿ ನೋಡೋಣ. ರಿತ್ವಿ, ಆರ್ಯನ್ ಮಗಳು ಬೇಗ ಬೇಗ ಬನ್ನಿ. ಕಂದ ಬಾ ಮಗಳು ಬೇಗ. ಯಾರು ಬರ್ತೀರಾ ಬೇಗ ಅವ್ರಿಗೇನೆ. ಚಿಕನ್ ಫ್ರೈ ತಿಂದ್ರಲ್ಲ, ಚೆನ್ನಾಗಿದೆಯಾ?
ಪರ್ಫೆಕ್ಟ್ ಆಗಿತ್ತು, ಹೋಟೆಲ್ಗಿಂತ ಸಖತ್ತಾಗಿದೆ.
ಹೋಟೆಲ್ಗಿಂತ ಆರ್ಯನ್, ಅರೆ ನಿನಗೆ ತಗೋ.
ಸಖತ್ತಾಗಿದೆ. ಅದಕ್ಕೆ 7 ಪೀಸ್ ಹಾಕ್ಸ್ಕೊಂತಿದ್ದೆ. ನಾನು 8 ಪೀಸ್ ಚಪಾತಿ ಹಾಕ್ಸ್ಕೊಂಡ್ ತಿನ್ನಲ್ಲ ಈಗ 7.
ವಾವ್, ಸೂಪರ್ ಆಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ.
ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಆಮೇಲೆ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. See you soon. ಇವತ್ತಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye all.
Bye all.